ಸ್ನೇಹಿತರೆ, ಮಾರ್ಗಶಿರ ಮಾಸದ ಗುರುವಾರ ಲಕ್ಷ್ಮೀ ಪೂಜೆಯ ವಿಶೇಷ ಮುಹೂರ್ತವನ್ನು ಇವತ್ತು ಹೇಳ್ಕೊಡ್ತೀನಿ. ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ವಿಶೇ ಅದಕ್ಕೂ ಒಂದು ವಿಶೇಷತೆ ಅದ. ಇವತ್ತು ಪೂಜೆ ಯಾವ ಸಮಯದಲ್ಲಿ, ಕಲಶ ಸ್ಥಾಪನೆ ಆಗಿರ್ಬೋದು, ಮಹಾಲಕ್ಷ್ಮಿ ಆಹ್ವಾನ ಆಗಿರ್ಬೋದು, ಯಾವ ಸಮಯದಲ್ಲಿ ಮಾಡಿದರೆ ಈ ಮಾರ್ಗಶಿರ ಮಾಸದ ಗುರುವಾರ ಲಕ್ಷ್ಮೀ ಪೂಜೆಗೆ ವಿಶೇಷ ಫಲಪ್ರಾಪ್ತಿಯಾಗ್ತದೆ. ಯಾಕಂದ್ರೆ ಕುಂತಿ ದೇವಿಗೆ ಸಾಕ್ಷಾತ್ ಶ್ರೀ ಕೃಷ್ಣದೇವರು ಈ ಪೂಜೆಯನ್ನು ಹೇಳ್ಕೊಟ್ರಂತೆ. ಅದಕ್ಕಾಗಿ ಈ ಪೂಜೆಗೆ ಬಹಳನೇ ಮಹತ್ವದ. ಸಾಕ್ಷಾತ್ ಶ್ರೀ ಕೃಷ್ಣದೇವರು ಭಗವದ್ಗೀತೆಯಲ್ಲಿ ಹೇಳ್ತಾರೆ, ಬೃಹತ್ಸಾಂ ತಥಾ ಸಾಮ್ನಾಂ ಗಾಯತ್ರಿ ಛಂದಸಾಮಹಂ ಮಾಸಾನಾಂ ಮಾರ್ಗಶೀರ್ಷೋಹಂ ಋತೂನಾಂ ಕುಸುಮಾಕರಃ. ಅದಕ್ಕಾಗಿ ಈ ಮಾರ್ಗಶಿರಕ್ಕೆ ಅಗ್ರಾಯಣ ಕಾಲ ಅಂತ ಹೇಳ್ತಾರೆ. ಈ ಮಾಸದಲ್ಲಿ ದಟ್ಟ ದಾರಿದ್ರ್ಯವನ್ನು ಕಳೆದುಕೊಳ್ಬೇಕಂದ್ರೆ ಗುರುವಾರ ದಿವಸ ಮಹಾಲಕ್ಷ್ಮೀ ಪೂಜೆಯನ್ನು ಮಾಡಬೇಕು. ಪ್ರ ಹೆಚ್ಚಾಗಿ ಶುಕ್ರವಾರ ದಿವಸ ಮಾಡ್ತೀವಿ. ಎಲ್ಲ ಮಾಸಗಳಲ್ಲಿ ನಾವು ಶುಕ್ರವಾರವೇ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿದರೆ ಮಾರ್ಗಶಿರ ಮಾಸದಲ್ಲಿ ಮಾತ್ರ ಗುರುವಾರ ದಿವಸ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡೋದ್ರಿಂದ ಎಂತಹ ದಟ್ಟ ದಾರಿದ್ರ್ಯತೆ ಕೂಡ ದೂರ ಆಗ್ತದಂತ. ಅದಕ್ಕಾಗಿ ನಾಳೆ ಬರುವಂಥ ಗುರುವಾರ ಪ್ರಥಮ ಗುರುವಾರ, ಮಾರ್ಗಶಿರ ಮಾಸದ ಪ್ರಥಮ ಗುರುವಾರ, ನಾನು ಈಗ ಸಮಯವನ್ನು ಕೊಡ್ತೀನಿ. ಆ ಸಮಯದಲ್ಲಿ ನಮಗೆ ವಿಶೇಷ ಲಗ್ನ ಪ್ರಾಪ್ತಿ ಆಗ್ಲಿಕತ್ತದ. ಲಕ್ಷ್ಮೀ ದೇವಿಗೆ ಪ್ರಶಸ್ತ ಅಂದರೆ ಲಕ್ಷ್ಮೀ ದೇವಿ ಪೂಜೆಗೆ ಪ್ರಶಸ್ತವಾಗಿರುವಂಥ ಲಗ್ನ ಅದ, ಅದನ್ನು ಹೇಳ್ತೀನಿ. ಆ ಸಮಯದಲ್ಲಿ ಪೂಜೆಯನ್ನು ಮಾಡಿರಿ. ನೀವೇ ನನಗೆ ಕಮೆಂಟ್ಸ್ ಹಾಕಿ ಹೇಳ್ತೀರಿ ಎಷ್ಟು ಒಳ್ಳೇದಾಗ್ತದೆ ಅಂಥೇಳಿ. ಪ್ರಥಮ ಗುರುವಾರ ದಿವಸ ಯಾವ ದಿನ ಸಮಯ ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಮಾರ್ಗಶಿರ ಮಾಸದ ಪ್ರಥಮ ಗುರುವಾರ ಐದನೇ ತಾರೀಕು ಐದನೇ ತಾರೀಕು ವಿಶೇಷವಾಗಿ ನಮಗೆ ಉತ್ತರಾಷಾಢ ನಕ್ಷತ್ರ ವೃದ್ಧಿ ಯೋಗ ಪ್ರಾಪ್ತಿ ಆಗ್ಲಿಕತ್ತದ. ಭದ್ರಾಕರಣ ಅದ, ಜೊತೆಗೆ ಚತುರ್ಥಿ ತಿಥಿ ನಮಗೆ ಸೂರ್ಯೋದಯಕ್ಕೆ ಇದ್ದರೂ ಕೂಡ ನಾವು ಪೂಜೆ ಮಾಡುವ ಸಮಯದಲ್ಲಿ ಪಂಚಮಿ ತಿಥಿ ನಮಗೆ ಪ್ರಾಪ್ತಿಯಾಗ್ಲಿಕತ್ತದ. ಇನ್ನು ಆ ದಿನ ನಮಗೆ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ವಿಶೇಷವಾಗಿ ಮಹಾಲಕ್ಷ್ಮಿಯನ್ನು ನಾವು ಗೋಧೋಳಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಬೇಕು ಅಂತ ಶಾಸ್ತ್ರ ಹೇಳ್ತದ. ಅಂದ್ರೆ ಸಾಯಂಕಾಲ ಸಮಯ, ಆ ಸಮಯವನ್ನು ಕೊಡ್ತೀನಿ ನಾನು ನಿಮ್ಗೆ. ಈಗ ಎಷ್ಟೋ ಜನರು ನಂಗೆ ಪ್ರಶ್ನೆಯನ್ನು ಕೇಳ್ತಾರೆ, ಸಾಯಂಕಾಲ ಸಮಯದಲ್ಲಿ ನಾವು ಪೂಜೆಗೆ ಮಾಡಲಿಕ್ಕಾಗೋದಿಲ್ಲ, ಆಫೀಸ್ಗೆ ಹೋಗ್ತೀವಿ, ಆ ಸಮಯದಲ್ಲಿ ನಾವು ಇರುವುದಿಲ್ಲ, ಅದಕ್ಕಾಗಿ ಬೆಳಗ್ಗೆ ಪೂಜೆ ಮಾಡಬಹುದಾ ಅಂಥೇಳಿ. ಆದರೆ ಈ ಗುರುವಾರ ಲಕ್ಷ್ಮೀ ಪೂಜೆಯನ್ನು ನಾವು ಸಾಯಂಕಾಲ ಮಾಡೋದೇ ಬಹಳ ಒಳ್ಳೆಯದು. ಅಕಸ್ಮಾತ್ ನಾವು ಆಫೀಸಿಗೆ ಹೋಗ್ತೀವಿ, ನಮಗೆ ಮಾಡಲಿಕ್ಕೆ ಆಗೋದಿಲ್ಲ ಅನ್ನೋರಿಗೆ ಅವ್ರಿಗೂ ಕೂಡ ಒಂದು ಬ್ರಾಹ್ಮಿ ಮುಹೂರ್ತ, ಬೆಳಗ್ಗಿನ ಮುಹೂರ್ತ ಅತ್ಯಂತ ಶ್ರೇಷ್ಠ ಮುಹೂರ್ತವನ್ನು ಕೊಡ್ತಾ ಇದ್ದೀನಿ. ಆ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡ್ಬೋದು.
ಸಾಯಂಕಾಲ ಸಾಧ್ಯವೇ ಇಲ್ಲ ಅನ್ನೋರಾಗಿದ್ದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಿಮಗೆ ಐದು ಗಂಟೆ ಇಪ್ಪತ್ತೆರಡು ನಿಮಿಷದಿಂದ ಆರು ಗಂಟೆ ಹತ್ತು ನಿಮಿಷದವರೆಗೆ ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತ ವಿಶೇಷ ಯೋಗದಲ್ಲಿ ಪ್ರಾಪ್ತಿಯಾಗ್ಲಿಕ್ಕತ್ತದ, ಆ ಸಮಯದಲ್ಲಿ ಮಾಡಬಹುದು. ಇನ್ನು ಬ್ರಾಹ್ಮಿ ಮುಹೂರ್ತವು ಕೆಲವರಿಗೆ ಅನುಕೂಲ ಆಗುವುದಿಲ್ಲ ಅನ್ನೋದಾದರೆ ಹತ್ತು ಗಂಟೆ ಐವತ್ತೆಂಟು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತೈದು ನಿಮಿಷದವರೆಗೆ ವಿಶೇಷವಾಗಿ ನಮಗೆ ಅಮೃತ ಕಾಲ ಅಂತ ಹೇಳ್ತೀವಿ, ಆ ಸಮಯದಲ್ಲಿ ಕೂಡ ನೀವು ಪೂಜೆಯನ್ನು ಮಾಡಬಹುದು. ಇನ್ನು ಸಾಯಂಕಾಲ ಸಮಯದಲ್ಲಿ ನಮಗೆ ವಿಶೇಷವಾದ ಲಗ್ನ ಪ್ರಾಪ್ತಿಯಾಗ್ಲಿಕ್ಕತ್ತದ ಅಂತ ಹೇಳಿದೆ. ಆ ಸಮಯ ನಿಮ್ಗೆ ಕೊಡ್ತೀನಿ. ಆ ಸಮಯದಲ್ಲಿಯೇ ನೀವು ಈ ಒಂದು ಗುರುವಾರ ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ಅತ್ಯಂತ ಶ್ರೇಷ್ಠ ಕಾಲ ಅಂಥೇಳಿ ವಿಶೇಷ ಲಗ್ನ ಪ್ರಾಪ್ತಿಯಾಗ್ಲಿಕ್ಕತ್ತದ. ಅದಕ್ಕಾಗಿ ನೋಟ್ ಮಾಡಿ ಇಟ್ಕೊಳ್ರಿ ಸಮಯವನ್ನು. ಆ ಸಮಯದಲ್ಲಿ ಹೆಚ್ಚು ಕಡಿಮೆ ಮಾಡ್ಲಿಕ್ಕೆ ಹೋಗಬೇಡ್ರಿ ಆದಷ್ಟು, ಯಾಕಂದರೆ ಕೆಲವೊಂದು ವಿಶೇಷ ಲಗ್ನಗಳು ನಮಗೆ ಪೂರ್ಣ ಫಲವನ್ನು ಕೊಟ್ಟು ಹೋಗ್ತದೆ ಅಂತ ಹೇಳ್ತೇವೆ. ಅದಕ್ಕಾಗಿ ಈಗ ಸಮಯವನ್ನು ನೋಟ್ ಮಾಡಿ ಇಟ್ಕೊಳ್ರಿ. ಐದನೇ ತಾರೀಕು ಗುರುವಾರ ಸಾಯಂಕಾಲ ಸಮಯದಲ್ಲಿ ಐದು ಗಂಟೆ ಇಪ್ಪತ್ತೆರಡು ನಿಮಿಷದಿಂದ ಆರು ಗಂಟೆ ನಲವತ್ತೆರಡು ನಿಮಿಷದವರೆಗೆ ಸರಿಯಾಗಿ ಈ ಈ ಸಮಯದಲ್ಲಿ ಪೂಜೆ ಮುಗಿಬೇಕು. ವೃಷಭ ಲಗ್ನ ಪ್ರಾಪ್ತಿಯಾಗ್ಲಿಕ್ಕತ್ತದ. ವೃಷಭ ಲಗ್ನಕ್ಕೆ ಅಧಿಪತಿ ಅಂತ ಹೇಳ್ತೀವಿ ಶುಕ್ರ. ಶುಕ್ರ ನಮಗೆ ಧನ ಧಾನ್ಯ ಸಂಪತ್ತು ತಂದು ಕೊಡ್ತಾನೆ. ಅಷ್ಟೇ ಅಲ್ಲ, ಈ ಶುಕ್ರಗ್ರಹ ಆರಾಧನೆ ಮಾಡುವಂಥ ದೇವಿ ಮಹಾಲಕ್ಷ್ಮಿ. ಈ ಸಮಯದಲ್ಲಿ ಮಾಡಿದಂಥ ಪೂಜೆ ನಮಗೆ ಅತ್ಯಂತ ಶುಭವನ್ನು ತಂದು ಕೊಡ್ತದೆ. ಅದು ಈ ಸಲ ಈ ಯೋಗ ನಮಗೆ ಪ್ರಾಪ್ತಿಯಾಗ್ಲಿಕತ್ತದ ಅಂದ್ರೆ ವಿಶೇಷ ವೃದ್ಧಿ ಯೋಗ, ನಂತರ ಪ್ರಾಪ್ತಿಯಾಗ್ತಾ ಇರೋದು ಧ್ರುವ ಯೋಗ. ಇವೆರಡೂ ಯೋಗಗಳು ಅತ್ಯಂತ ನಮಗೆ ಶುಭ ಯೋಗಗಳು ಅಂತ ಅನ್ನಿಸ್ಕೋತದ. ಅದರಲ್ಲೂ ಪ್ರಥಮ ಗುರುವಾರ ದಿವಸ ವೃದ್ಧಿ ಯೋಗ, ಧ್ರುವ ಯೋಗ ಜೊತೆಗೆ ಉತ್ತರಾಷಾಢ ನಕ್ಷತ್ರ ವಿಶೇಷ ಲಗ್ನ ಪ್ರಾಪ್ತಿಯಾಗ್ಲಿಕ್ಕತ್ತದ, ಅದು ವೃಷಭ ಲಗ್ನ. ಈ ರೀತಿ ಎಲ್ಲೋ ಒಂದೊಂದು ಸಲ ನಮಗೆ ಸಿಗ್ತದ. ಅದಕ್ಕಾಗಿ ಪ್ರಥಮ ಗುರುವಾರ ಪೂಜೆಯನ್ನು ಯಾರು ಹಿಡಿಬೇಕು ಅಂತೀರಿ ಆ ದಿನ ಪ್ರಥಮ ಸಂಕಲ್ಪ ಪೂ ಸಹಿತ ಪೂಜೆಯನ್ನು ಯಾವ ಸಮಯ ಕೊಟ್ಟೇನೋ ಆ ಸಮಯದಲ್ಲಿ ವೃಷಭ ಲಗ್ನದಲ್ಲಿ ಪೂಜೆಯನ್ನು ಮಾಡಿರಿ. ನೀವು ಮಾಡಿದಂಥ ಸಂಕಲ್ಪ ಸರಿಯಾಗಿ, ನಾನು ಮುಂದೆ ನಿಮಗೆ ಸಂಕಲ್ಪ ಯಾವ ರೀತಿ ಮಾಡಬೇಕು, ಏನೇನು ಪೂಜೆಯನ್ನು ಮಾಡಬೇಕು, ಯಾವ ರೀತಿ ತಯಾರಿ ಮಾಡಿಕೊಳ್ಬೇಕು, ಪೂರ್ಣ ಈ ಒಂದು ಶಾಸ್ತ್ರೋಕ್ತವಾಗಿ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ. ಆ ರೀತಿ ಸಂಕಲ್ಪ ಸಹಿತ ಪೂಜೆಯನ್ನು ಮಾಡಿರಿ. ನಾಳೆ ದಿವಸ ನಿಮಗೆ ವಿಡಿಯೋನ ಹಾಕ್ತಾಯಿದ್ದೀನಿ. ಆ ವಿಡಿಯೋನ ನೋಡಿ ಏನೇನು ತಯಾರಿ ಮಾಡ್ಕೊಳ್ಬೇಕು ಎಲ್ಲ ತಯಾರಿ ರೆಡಿ ಮಾಡಿ ಇಟ್ಕೊಳ್ರಿ. ಆ ಸಮಯದಲ್ಲಿ ಪೂಜೆ ಸಂಕಲ್ಪವನ್ನು ಅದೇ ಸಮಯದಲ್ಲಿ ಮಾಡಿ ನೋಡ್ರಿ, ನಿಮ್ಮ ಎಲ್ಲ ಮನಸ್ಸಿನ ಇಷ್ಟಾರ್ಥಗಳು ಈಡೇರ್ತದೆ. ಈ ರೀತಿಯಾಗಿ ನಾನು ಪ್ರಥಮ ಗುರುವಾರ ಯಾವ ಸಮಯ ಪೂರ್ಣ ಶುಭ ಮುಹೂರ್ತವನ್ನು ತಿಳಿಸ್ಕೊಟ್ಟೇನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಪೂಜಾ ವಿವರವನ್ನು ತಿಳಿಸ್ಕೊಡ್ತೀನಿ. ಸಂಕಲ್ಪಪೂರ್ವಕವಾಗಿ ಶಾಸ್ತ್ರೋಕ್ತವಾಗಿ ಮಾಡಿರಿ, ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.